ನಮಸ್ಕಾರ ಭಾರತೀಯರೇ. ನಿನ್ನೆ ಹಂಗೆ ರೀಲ್ ನೋಡ್ಕೊಂತ ಕುಂತಿದ್ದೆ ರೀ. ಒಂದೆರಡು ನಿಮಿಷ ಟೈಮ್ ಫ್ರೀ ಇದ್ದೆ, ಹಾಗಾಗಿ ಮೊಬೈಲ್ ಹಿಡ್ಕೊಂಡು ಕೂತಿದ್ದೆ. ಅವಾಗ ರೀಲ್ ನೋಡ್ತಾ ನೋಡ್ತಾ ಒಂದು ರೀಲ್ ಬಂತು ರೀ. ಬೇಜಾರು ಅನ್ನಿಸ್ತು ರೀ ನನಗೆ, ಈ ಒಂದು ಕಾಲದಲ್ಲಿನೂ ಸಹ ಈ ರೀತಿಯೆಲ್ಲ ರೀಲ್ಸ್ ಓಡ್ತಾವಲ್ಲ ಅಂತ ಹೇಳಿ. ಇದು ಕಾನ್ಸೆಪ್ಟ್ ಏನು ಅಂದರೆ, ಅವ್ರದ್ದು ಅಣ್ಣ ಕೂತಿರ್ತಾನೆ ರೀ ಹೊರಗೆ ಕಟ್ಟಿ ಮೇಲೆ, ಫಾಲ್ತು ಹಲ್ಲಾಗ ಕಡ್ಡಿ ಹಾಕ್ಕೊಂಡು ತಿರುಗಾಡ್ಕೊಂತ ಕೂತಿರ್ತಾನೆ ರೀ, ಖಾಲಿ ಪೀಲಿ ಫಾಲ್ತು ಇರ್ತಾನೆ ಅವ. ತಂಗಿ ಒಳಗಿಂದ ಓಡಿ ಬರ್ತಾಳೆ. ಬಂದು, "ಅಣ್ಣ ನೋಡಿಲ್ಲೇ, ನನಗೆ 97% ಆಗಿ ಬಂದೈತಿ PUC ಒಳಗೆ" ಅಂತ ಹೇಳ್ತಾಳೆ ರೀ. ಹೇಳಿ, "ನೋಡು, ಈ ಸಲನೂ 10th ಒಳಗಾತು ಮತ್ತು PUC ಒಳಗಾತು, ನಾವು ಹೆಣ್ಮಕ್ಳ ಮೇಲುಗೈ ಮಾಡೀವಿ" ಅಂತಾಳ್ರಿ. ಖುಷಿಯಿಂದ ಹೇಳ್ತಾಳೆ, ಅಗದಿ ಹುರುಪಿಂದ. ಇವಂತಾನ, "ಹೌದಾ? 97% ಮಾಡಲಿ, 98 ಮಾಡಲಿ, 99 ಮಾಡಲಿ, ಮತ್ತು ನೀವು ಮುಸ್ರಿನ ತಿಕ್ಕಬೇಕು. ಯಾಕಂದ್ರೆ ಈಗ ಯಾರು Graham Bell, Thomas Alva Edison ಮತ್ತು ರೈಟ್ ಬ್ರದರ್ಸ್ ಇವರೆಲ್ಲರೂ ಸಾಧನೆ ಮಾಡಿದ್ರು. ನೀವೇನು ಮಾಡಿದ್ರಿ? ಮತ್ತು ನೀವು ಮುಸ್ರಿ ತಿಕ್ಕಕ್ಕನೇ ಲಾಯಕ್, ಹೋಗಿ ಒಳಗೆ" ಅಂತ ಒಂಥರ ವ್ಯಂಗ್ಯವಾಗಿ ಅಸಡ್ಡೆಯಿಂದ ಮಾತಾಡ್ತಾನೆ ರೀ. ಆಕಿ ಹುಡುಗಿ ತಲೆ ಕೆಳಗೆ ಹಾಕ್ಕೊಂಡು ಸುಮ್ಮನೆ ಒಳಗೆ ಹೋಗ್ಬಿಡ್ತಾಳೆ ರೀ. ಇದು ಸ್ಕ್ರಿಪ್ಟೆಡ್ ರೈಟಿಂಗ್ ರೀ ಇದು. ಆಕಿ ನಿಜವಾಗ್ಲೂ ಸ್ಕ್ರಿಪ್ಟೆಡ್ ಆಗಿರಲಿಲ್ಲ ಅಂತಂದ್ರೆ ಆಕಿ ಸರಿಯಾಗಿ ಉತ್ತರ ಕೊಟ್ಟಿರ್ತಿದ್ಲು ರೀ. ಏನು ಅಂತಂದ್ರೆ, ಬರೇ ಸಾಧನೆ ಮಾಡಿದವರಲ್ಲಿ ಗಂಡು ಮಕ್ಕಳು ಅಷ್ಟೇ ಇಲ್ಲ, ಎಷ್ಟು ಜನ ಅದಾರ ಸಾಧನೆ ಮಾಡ್ದಲ್ಲಿ. ಈಗ ಸದ್ಯದಲ್ಲೇ ದ್ರೌಪದಿ ಮುರ್ಮು ಅದಾರ, ಪ್ರತಿಭಾ ಪಾಟೀಲ್ ಅವರು ಇದ್ದಾರೆ, ಆಗಿ ಹೋಗಿದ್ದಾರೆ. ಆಮೇಲೆ ಇಂದಿರಾ ನೂಯಿಯವರು, ಆಮೇಲೆ ಎಷ್ಟೆಷ್ಟು ಇವರು ಸುನೀತಾ ವಿಲಿಯಮ್ಸ್, ಕಲ್ಪನಾ ಚಾವ್ಲಾ. ನನಗಂತೂ ಈಗೆಲ್ಲ ಹೆಸರುಗಳು ನೆನಪು ಬರ್ತಾ ಇಲ್ಲ ರೀ. ತುಂಬ ತುಂಬ ಹೇಳ್ತಾ ಹೋದರೆ ಇಡೀ ದಿನವೂ ಸಾಲೋದಿಲ್ಲ ರೀ, ಅಷ್ಟು ಜನ ಮಹಿಳಾ ಸಾಧಕಿಯರು ಅದಾರ ರೀ. ಆದ್ರೂ ಸಹ ಇಂಥ ರೀಲ್ಸ್ ಈಗೂ ಮಾಡ್ತಾರಲ್ರಿ, ಎಂಥ ಒಂದು ಮಾನಸಿಕ ಸ್ಥಿತಿಯಲ್ಲಿ ಇರ್ತಾರೆ ರೀ ಇವರೆಲ್ಲರೂ. ಈಗ ಮಹಿಳಾ ಸಾಧಕಿಯರ ಹೆಸರು ಹೇಳ್ತಾ ಹೋದ್ವಿ ಅಂತಂದ್ರೆ ಅವರೆಲ್ಲರೂ ತಲೆ ಕೆಳಗೆ ಹಾಕ್ಕೊಂಡು ಕುಂದಿರ್ಬೇಕ್ರಿ. ಇದು ರೀಲ್ಸ್ ರೀ, ಅವ್ರು ಮಾಡಿದ್ದು ಸ್ಕ್ರಿಪ್ಟೆಡ್ ಇರೋದ್ರಿಂದ ಹಿಂಗಾಯ್ತು ರೀ. ಇನ್ನೂ ನಾವು ಮುಸ್ರಿ ತಿಕ್ಕಕ್ಕನ ಲೇಡೀಸ್ ಅಂತ ಅನ್ಕೊಂತ ಕುಂತೇವಿ ಈ ಒಂದು ಕಾಲಮಾನದಲ್ಲಿನೂ ಅಂತಂದರೆ, ಅದು ನಮ್ಮಂಥ ಮೂರ್ಖತನ ಯಾರ್ದು ಆಗೋದಿಲ್ಲ ರೀ. ನಾವು ಹೆಣ್ಣು ಮಕ್ಕಳಿಗೆ ಬೆಳೆಯೋಕೆ ಬಿಟ್ವಿ ಅಂತಂದ್ರೆ ಇಲ್ಲಿ ಎಲ್ಲನೂ ಸಾಧಿಸ್ತಾರೆ ರೀ. ಈಗ ಅವನ ಫಾಲ್ತು ಕಡ್ಡಿ ಬಾಯೊಳಗೆ ಕಡ್ಡಿ ಹಾಕ್ಕೊಂಡು ಕಡ್ಡಿ ಅಲ್ಗಾಡ್ಸ್ಕೊಂತ ಕೂತಾನ. ಒಂದು ಮನೆಗೆ ಒಂದು ನೆರವಾಗಬೇಕು, ದುಡಿಬೇಕು ಹೋಗಿ ಅನ್ನುವಂಥದ್ದು ಮಾಡ್ಲಾರ್ದಂಗೆ ತಾನು ಫಾಲ್ತು ಕೂತಾನ. ತಂಗಿ ಈ ರೀತಿ ಬಂದು ಖುಷಿಯಿಂದ ಹೇಳಿದಾಗ ಅವಳಿಗೆ ಸಪೋರ್ಟ್ ಮಾಡೋದನ್ನು ಬಿಟ್ಟು ಈ ರೀತಿ ಮಾಡ್ತಾನಲ್ಲ ನೋಡ್ರಿ. ಇಂಥ ಮನೆಯೊಳಗಿನವರಷ್ಟೇ ಹೆಣ್ಮಕ್ಳು ಮುಸ್ರೆ ತಿಕ್ತಾರೆ ರೀ. ಮುಸ್ರೆ ತಿಕ್ಕೋದು ಏನು ಅದು ಒಂದು ದೊಡ್ಡ ಕೆಟ್ಟ ಕೆಲಸ ಅಲ್ಲ ರೀ. ಮುಸ್ರೆ ತಿಕ್ಕೋದ್ರಿಂದನೇ ಮುಂದೆ ಮತ್ತೂ ಒಂದು ನೆಕ್ಸ್ಟ್ ಊಟಕ್ಕೆ ಸ್ವಚ್ಛವಾಗಿರುವಂಥ ಪಾತ್ರೆಗಳು ಸಿಗ್ತಾವೆ ರೀ. ಸ್ವಚ್ಛವಾಗಿರುವಂಥ ಪಾತ್ರೆ, ಸ್ವಚ್ಛವಾಗಿರುವಂಥ ಅಡಿಗೆ ಮನೆ, ಆಮೇಲೆ ಆರೋಗ್ಯಕ್ಕೆ ಸಹಾಯವಾಗುವಂಥ ಒಂದು ಆಹಾರ ಸಿಗ್ತೈತೆ ರೀ. ಅದು ಒಂದು ಕೆಟ್ಟ ಕೆಲಸ ಅಂತ ನಾನು ಹೇಳ್ತಾ ಇಲ್ಲ. ಅದರ ಜೊತೆ ಜೊತೆಗೆ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಯಾರು ಸಹಾಯ ಮಾಡೋಕ್ಕೆ, ಅವ್ರಿಗೆ ಮುಂದೆ ಸಹಾಯ ಮಾಡೋದು ಇವರು ಬೇಡ ರೀ. ನಮ್ಮನೆ ಹೆಣ್ಮಕ್ಳನ್ನ ಅವರಷ್ಟಕ್ಕೆ ಅವರನ್ನು ಬಿಟ್ಟರೂ ಸಾಕು ರೀ. ಶರಣು ಶರಣಾರ್ಥಿಗಳು.